ಶಿವ ಹೋಂ ಶಿವ ಹೋಂ ಹರ ಹೋಂ. ಅಲ್ಲ ರೀ, ಎಷ್ಟೇ ಕಾಡಿ ಬೇಡಿದ್ರು ಒಂದು ಹೆಣ್ಣನ್ನ ನಾನು ಕೈಲಿ ಹೊಲ್ಸ್ಕೊಳ್ಳೋದಕ್ಕಾಗ್ಲೇ ಇಲ್ಲ. ಅಂದಮೇಲೆ ಈ ನಾಡಿನಲ್ಲಿ ನಾನು ಹುಟ್ಟಿದ್ದೇ ವ್ಯರ್ಥ. ಒಂದು ಹೆಣ್ಣು ಗೊಂಬೆನ ಪಟಾಯಿಸೋದಕ್ಕೆ ಏನೆಲ್ಲ ಸರ್ಕಸ್ ಮಾಡಬೇಕು ನೋಡ್ರಿ. ಆ ನನ್ನ ದಂತದ ಗೊಂಬೆ ಮಿಂಚಿನ ಹೊಲ್ಸ್ಕೊಳ್ಳೋದಕ್ಕೆ ಏನೆಲ್ಲ ವೇಶ್ಯಗಳನ್ನು ಹಾಕ್ಬೇಕು ಕಾಣೆ. ಲೇ ಮಿಂಚು, ನಿನಗಾಗಿ ಕಾದಿರುವೆ. ಈ ಸ್ವಾಮೀಜಿ ಬೇಗ ಬಂದು ದರ್ಶನವನ್ನು ಕೊಡಬಾರದೆ?
ಯಾರಪ್ಪ ಬರಗಾಲದಲ್ಲಿ ಬರ್ಗೆಟ್ಟಂಗ್ ಬಂದ್ಬಿಟ್ಟವ್ರೆ ಅಮೃತಿಗೆ ಸ್ವಾಮೀಜಿಗಳು. ಸ್ವಾಮೀಜಿಗಳೇ, ನನ್ನ ನಮಸ್ಕಾರನ ಸ್ವೀಕಾರ ಮಾಡ್ಬೇಕು.
ಶಿವ ಹೋಂ ಶಿವ ಹೋಂ ಹರ ಹೋಂ.
ಅದೇನ್ ತಬ್ಲಾ ಬರಸ್ತಿದ್ರಾ? ಸ್ವಾ ಆ
ಭಕ್ತೆ, ನಿನಗೆ ಆಯುಷು ಶುದ್ಧಿಯಾಗ್ಲಿ, ಬೇಗ ಕಲ್ಯಾಣ ಪ್ರಾಪ್ತಿಯಾಗ್ಲಿ ಭಕ್ತೆ.
ಆ ಆ ಅದೆಲ್ಲ ಹಂಗಿರ್ಲಿ ಸ್ವಾಮಿಗಳೇ, ತಾವು ಯಾವ ಊರು, ಯಾವ ಮಠದವರು, ಎಲ್ಲಿಂದ ಬಂದಿದ್ದೀರಾ?
ಭಕ್ತೆ, ನಮ್ಮದು ಗೂಟದ ಮಠ.
ಆ
ನಾವು ಎಲ್ಲೆಲ್ಲಿ ಸಂಚಾರ ಮಾಡ್ತೀವೋ ಅಲ್ಲಲ್ಲಿ ನಮ್ಮ ಮಠ ಮನೆಗಳು ಇರುತ್ತದೆ ಭಕ್ತೆ.
ಏನಂದ್ರಿ ಸ್ವಾಮಿ?
ಗೂಟದ ಮಠ
ಓ, ಕೈ ಅಲ್ಲಿಂದ ಬಂದಾಗ್ಲೇ ಗೊತ್ತಾಯ್ತು. ಸ್ವಾಮಿಗಳೇ, ಈ ತರ ಒಂದು ಮಠ ಇದೆ ಅನ್ನೋದೇ ನಮಗ್ ಗೊತ್ತಿಲ್ವಲ್ಲ, ಇದು ಯಾವ ತರ ಮಠ, ಎಲ್ಲಿ ಬರುತ್ತೆ, ನಾವು ನೋಡೇ ಇಲ್ವಲ್ಲ.
ಭಕ್ತೆ.
ಹಾ,
ದಿನಾಲು ಕೇಳ್ತಾನೆ ಇರ್ತೀಯ ಭಕ್ತೆ, ಆದ್ರೂ ನಿಮ್ಗೆ ಗೊತ್ತಾಗಲ್ಲ ಅಷ್ಟೇ.
ಓಹೋ,
ಅದೇ ನಮ್ಮದು ಗೂಟದ ಮಠದ ವಿಶೇಷ
ಅಯ್ಯಪ್ಪ. ಆ ಸ್ವಾಮಿಗಳು ಇಲ್ಲಿಗೆ ದಯಮಾಡ್ಸಿರೋ ಉದ್ದೇಶ?
ಭಕ್ತೆ.
ಆ
ನಾನು ಈ ಊರಿನ ಜನಗಪ್ಪ, ಈ ಊರಿಂದ ನಾನು ಇಲ್ಲಿಗೆ ಬಂದಿರೋದು ಈ ಊರಿನ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಅವರಿಗೆ ಬೇಕಾದ ಫಲಗಳನ್ನು ಕೊಡೋದಕ್ಕೆ ಬಂದಿರುವುದು ಭಕ್ತೆ.
ಆ ಆ ಆ ಹಾ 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 ಹಾ
ನಮ್ಮದ ಗೂಟದ ಮಠಕ್ಕೆ ಪೂಜೆಯನ್ನು ಮಾಡಿದ್ರೆ ಅವ್ರಿಗೆ ಸಂತಾನ ಬಗ್ಗೆ ಪ್ರೇಮ ತೃಪ್ತಿ ಆಗುತ್ತೆ ಭಕ್ತೆ.
ಹಾ ಸಂತಾನ ಭಾಗ್ಯ. ಹಾ, ಗೂಟಕ್ಕೆ ನಮಸ್ಕಾರ ಮಾಡ್ಕೊಂಡ್ರೆ. ಸ್ವಾಮಿಗಳೇ, ನಮ್ಗೆ ಇನ್ನೂ ಮದ್ವೆನೇ ಆಗಿಲ್ಲ, ಆಗ್ಲೇ ಮಕ್ಳು ಮರಿ ಅಂತ ಎಲ್ಲ ಹೇಳ್ತಾ ಇದ್ದೀರಲ್ಲ, ಮದ್ವೆ ತಾನೇ ಫಸ್ಟ್ ಆಗ್ಬೇಕು, ಆಮೇಲೆ ತಾನೇ ಮಕ್ಳಾಗೋದು.
ಭಕ್ತೆ, ಮದುವೆನೂ ಮಾಡಿಕೊಂಡು ಮಕ್ಕಳ ಫಲವನ್ನು ಕೊಡುತ್ತೇವೆ.
ಆ ಆ
ನೀವು ಒಪ್ಪಿಕೊಂಡ್ರು ಮಾತ್ರ ಭಕ್ತೆ.
ಸ್ವಾಮಿಗಳೇ, ಏನ್ ಮಾತು ಅಂತ ಆಡ್ತಾ ಇದ್ದೀರಾ? ಅಲ್ಲ, ನೀವು ಸ್ವಾಮೀಜಿಗಳು ಎಲ್ಲಾನು ಬಿಟ್ಟು ಬಂದಿರೋರ್ ತಾನೆ, ಅಂತದ್ರಲ್ಲಿ ನೀವು ನನ್ನ ಮದುವೆ ಮಾಡ್ಕೊಂಡು ಮಕ್ಳು ಫಲ ಕೊಡ್ತೀನಿ ಅಂತ ಹೇಳ್ತಾ ಇದೀರಲ್ಲ, ಇದು ಯಾವ ನ್ಯಾಯ ಅಂತ?
ಆಗಲ್ಲ ಭಕ್ತೆ.
ಆ
ನಿನ್ನ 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 ಲಗ್ನ ಭಾಗ್ಯ ಬೇಗ ಕೈಗೂಡಲಿ ಎಂದು ಹೇಳಿದೆ ಅಷ್ಟೇ ಭಕ್ತೆ.
ನನ್ನ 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 ಹಾಗನ್ ಆ
ಎಲ್ಲಿ ನಿನ್ನ ಕೈ ಕೊಡು.
ಯಾಕೆ ಸ್ವಾಮಿ? ಆ
ನಿನ್ನ ಜಾತಕದಲ್ಲಿ ಏನೇನು ಯೋಗ ಇದೆ ಅಂತ ನೋಡಿ ಹೇಳ್ತೀನಿ
ಆ ಇರಿ ಇರಿ, ಉಂಗುರ ತಿರಿಕೊಬಿಟ್ಟದೆ. ಹಾ ಈಗ ಹೇಳಿ.
ಭಕ್ತೆ. ಚೆನ್ನಾಗಿದೆ, ಆದ್ರೆ ತೋಳು ತುಂಬಲವಾಗಿದೆ.
ಹಾ
ನಾನ ಎರಡರಿಂದ ಒಂದು, ಒಂದರಿಂದ ಮೂರು, ಚೆನ್ನಾಗೇ ಹೆಸರು ಮಾಡ್ತಾ ಇದೆಯಾ ಭಕ್ತೆ. ಏನಾಗಲ್ಲ, ಇನ್ನೂ ಮಾಡ್ತೀಯ, ಇನ್ನೊಂದು ಎರಡು ವರ್ಷ ಅಷ್ಟೇ, ಆಮೇಲೆ ಕಷ್ಟ ಇದೆ ಭಕ್ತೆ.
ಹಾ ಹೌದಾ ಸ್ವಾಮಿಗಳೇ, ಇನ್ ಎರಡು ವರ್ಷಕ್ಕೆ ಮುಂದಕ್ಕೆ ಹೋಗೋದೇ ಇಲ್ಲ ನೀ?
ಆಗಲ್ಲ ಭಕ್ತೆ, ಭಾರಿ ಕಷ್ಟ ಇದೆ ಭಕ್ತೆ.
ಹೌದಾ? ಆ
ತೆಂಗಿನಕಾಯ ನೀರು ಇದ್ದಾಗಲೇ ಕುಡಿಯಕ್ಕೆ ಚಂದ,
ಹಾ ಹಾ
ನೀರು ಅರ್ಧ ಆದ್ಮೇಲೆ ದೇವ್ರಿಗೆ ಒಡೆಯೋದಕ್ಕೆ ಚಂದ, ಕೊಬ್ಬರಿ ಆದ್ಮೇಲೆ ಬೆಲ್ಲ ಜೊತೆಲಿ ತಿನ್ನಕ್ಕೆ ಚಂದ ಭಕ್ತೆ.
ಹಾ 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 ಏನೋ ಸ್ವಾಮಿಗಳೇ, ನಾನು ನಿನ್ನನ್ನೇ ನಂಬ್ಕೊಂಡಿದ್ದೀನಿ. ಮುಂದಕ್ಕೆ ಹಂಗೆಲ್ಲ ಆದ್ಮೇಲೆ ನೀವೇ ದಾರಿ ತೋರಿಸ್ಬೇಕಾಯ್ತದೆ ನಂಗೆ. ಏನಿಲ್ಲ, ಹಂಗೇನಾದ್ರೂ ಆದಾಗ ಸೀದಾ ಅಮೃತಿಗೆ ಬರ್ತೀನಿ, ನೀವೇ ಮಡಿಕೊಳ್ಳಿ ನನ್ನ. ಆಮೇಲೆ ಕಂಕಣ ಬಗ್ಗೆ ಎಲ್ಲ ಹೇಗಿದೆ ಅಂತ ನೋಡಿ.
ಹೇಳ್ದಲ್ಲ ಭಕ್ತೆ, ನಿಂದು ಇನ್ನು ಎರಡು ವರ್ಷ ಮಾತ್ರ.
ಹಾ ಅದ ಅದಾಯ್ತು.
ಹ ಗ್ರಹಗಳು ಭಕ್ತೆ.
ಗ್ರಹಗಳು ಯಾವ್ಯಾವ್ದು? ಹಾ ಹಾ ಮೇನ್ ಮ್ಯಾಟ್ರಿಗೆ ಬರ್ದೆ ಏನೇನೋ ಮಾತಾಡ್ಬಿಟ್ರಿ ನೀವು.
ಭಕ್ತೆ ಮಾತಾಡ್ತೀವಲ್ಲ ಭಕ್ತೆ, ಮಾತಾಡ್ತಾ ಇದ್ದೀನಿ, ಏನಿಲ್ಲ ಭಕ್ತೆ.
ಹಾ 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 ಮಾತಾಡಿ ಮಾತಾಡಿ.
ಭಕ್ತೆ, ನಿನ್ನ ಲಗ್ನ ಭಾಗ್ಯ ಬೇಗ ಕೈಗೂಡಲಿ ಎಂದು ಹೇಳುತ್ತಿದ್ದೇನೆ.
ಹಾ ಹಾ ಹೌದಾ ಸ್ವಾಮಿಗಳೇ? ಆ ಯಾರ್ಯಾರನ್ನ ಯಾರ್ಯಾರಿದ್ದಾರೆ ಹಸ್ತರೇಖೆಯಲ್ಲಿ, ಯಾರ್ಯಾರನ್ನ ಮದ್ವೆ ಆಗ್ಬೇಕು ಅದನ್ನೆಲ್ಲ ಒಂಚೂರು ನೋಡಿ ಹೇಳಿ.
ಹೇಳ್ತೇನೆ ಭಕ್ತೆ.
ಮೂರು ಮತ್ತೊಂದು ಗ್ರಹಗಳು, ಎರಡು ಮತ್ತು ಹಾ ಹಾ ಹಾ
ಮೂರು ಭಕ್ತೆ, ಮೂರು ಮತ್ತೊಂದು ಗ್ರಹಗಳು ನಿನ್ನ ಸುತ್ತುತ್ತಾ ನಿನ್ನ ವಶಪಡಿಸಿಕೊಳ್ಳಲು ಪ್ರಯತ್ನಿಸಿವೆ.
ಹಾ ಹಾ
ಅದರಲ್ಲಿ ಒಂದು ಗ್ರಹವನ್ನು ಏನಾದರೂ ನೀ ಮದುವೆ ಆದರೆ ನಿನಗೆ ಕೋಟಿ ಪುಣ್ಯ ಫಲಗಳು ದೊರೆಯುತ್ತವೆ ಭಕ್ತೆ.
ಹಾ ಹೌದು ಸ್ವಾಮಿಗಳೇ, ಎಷ್ಟೊಂದು ಕರೆಕ್ಟಾಗಿ ಹೇಳಿದ್ರಲ್ಲ. ಮೂರು ಗ್ರಹನು ನನ್ನ ಸುತ್ತ ಸುತ್ತಾನೇ ಇದಾವೆ ಸುತ್ತಾನೇ ಇದಾವೆ. ಅದರಲ್ಲಿ ಒಂದು ಗ್ರಹನ ಮದ್ವೆ ಆದ್ರೆ ಕೋಟಿ ಪುಣ್ಯ ಬರುತ್ತೆ ಅಂತ ಹೇಳಿದ್ರಲ್ಲ, ಆ ಅದು ನಮ್ಮ ಮಾವ ದಡಿಯ ಶ್ಯಾಮ್ ತಾನೆ?
ಭಕ್ತೆ, ನೀನು ಏನಾದರೂ ಆ ಸೋದರ ಸಂಬಂಧವನ್ನು ಬಯಸಿ ಏನಾದರೂ ಲಗ್ನವಾದರೆ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಕ್ಕಳು ಅಂಗಾಂಗ ವೈಫಲ್ಯವನ್ನಾಗಿ ಜನಿಸುತ್ತವೆ ಭಕ್ತೆ.
ಆ ಹಾ ಹಾ ಅಂಗಾಂಗ ವೈಫಲ್ಯ ಅಂದ್ರೆ ಅದಿರೋದಿಲ್ವಾ?
ಅಲ್ಲದೆ
ಓ
ಅಂಗಾಂಗ ವೈಫಲ್ಯವನ್ನಾಗಿ ಜನಿಸುತ್ತವೆ ಭಕ್ತೆ.
ಹಾ ಹಾ
ಅಲ್ಲದೆ ನಿನ್ನ ಹೆರಿಗೆ ಸಮಯದಲ್ಲಿ ಸಾವು ಕೂಡ ಕಂಟಕವು ಕಾಣಬಹುದು ಭಕ್ತೆ.
ಹಾ ಹೆರಿಗೆ ಟೈಮಲ್ಲ? ಅಯ್ಯಯ್ಯೋ, ಹಾಗಾದ್ರೆ ಅವನ್ ಸಾವಾಸನೇ ಬೇಡ ಬಿಡಿ. ಆಮೇಲೆ ಇನ್ನೊಂದು ಗ್ರಹ ಅಂತ ಹೇಳಿದ್ರಲ್ಲ, ಅದು ನಾನು ಇಷ್ಟಪಟ್ಟಿರೋ ಗಿರಿನೇ ತಾನೇ ನೀವು ಹೇಳ್ತಾ ಇರೋದು?
ಭಕ್ತೆ, ನೀನು ಆ ಕೆಟ್ಟ ಗ್ರಹದ ಸಂಘವನ್ನು ಮಾಡಿ ಏನಾದರೂ ಮದುವೆಯಾದರೆ ನಿನ್ನ ಮೊದಲ ರಾತ್ರಿ ಫಸ್ಟ್ ನೈಟಲ್ಲೇ ನಿನ್ನ ಪ್ರಾಣ ಪಕ್ಷಿ ಯಮಲೋಕಕ್ಕೆ ಸೇರುವುದು.
ಹಾ ಹಾ ಗುರುಗಳೇ, ಮೊದಲ ರಾತ್ರಿನೇ ಸತ್ತೋಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಅದು ಮ್ಯಾಟ್ರ್ ಮುಗಿದ್ಮೇಲೆ ಮ್ಯಾಟ್ರ್ ಮುಗಿಯಕ್ಕಿಂತ ಮುಂಚೆನಾ?
ಭಕ್ತೆ, ಮ್ಯಾಟ್ರು ಮುಗಿಯೋದ್ಕಿಂತ ಮುಂಚೆನೇ ಭಕ್ತೆ.
ಅಯ್ಯೋ, ಮ್ಯಾಟ್ರ್ ಮುಗಿದ್ಮೇಲೆ ಆದ್ರೂ ಹೋಗಿದ್ರೆ ಹೆಂಗೋ ಇರೋದು, ಮ್ಯಾಟ್ರ್ ಮುಗಿಯಕ್ಕಿಂತ ಮುಂಚೆ ಹೆಂಗಪ್ಪ ಸಾಯ್ಲಿ? ಅಯ್ಯೋ ಬೇಡ ಬಿಡಿ ಸ್ವಾಮಿ, ಅವನ್ ಸಾವಾಸನೂ ಬೇಡ. ಇನ್ನು ಯಾರ ಗತಿ ನನಗೆ, ಇನ್ ಯಾರನ್ನ ತಾನೇ ನನ್ನ ಮದ್ವೆ ಆಗ್ಲಿ?
ಭಕ್ತೆ, ಮೂರನೇ ಗ್ರಹ ಇದೆಯಲ್ಲ
ಆ ಯಾವುದು ಬಾಂಡ್ಲಿ ತಲೆ?
ಭಕ್ತೆ, ಅದು ನೋಡೋದಕ್ಕೆ ಮಾತ್ರ ಹಂಗೆ ಭಕ್ತೆ, ಸಿಡಿದಿದ್ರೆ ಕೈಗೆ ಸಿಗಲ್ಲ ಭಕ್ತೆ, ಹುಡ್ಕಾಡಿದ್ರೂ ಸಿಗಲ್ಲ ಭಕ್ತೆ.
ಹಾ ಹಾ ಓ
ಆ ಮೂರನೇ ಗ್ರಹ ಇದೆಯಲ್ಲ, ಅದು ಪುಣ್ಯದ ನಕ್ಷತ್ರದ ಹುಟ್ಟಿ ನಿನ್ನ ಪ್ರೇಮಕ್ಕಾಗಿ ಹಂಬಲಿಸುತ್ತದೆ.
ಆ ಹ್ಮ್ ಹಾ
ಅವರನ್ನು ನೀನು ಏನಾದರೂ ಮದುವೆ ಮಾಡಿಕೊಂಡ್ರೆ ನಿನಗೆ ಕೋಟಿ ಪುಣ್ಯ ಫಲಗಳು ದೊರೆಯುತ್ತದೆ ಭಕ್ತೆ.
ಯಾರು ಸ್ವಾಮಿ?
ಬಿಡಬೇಡ ಭಕ್ತೆ, ಅವನನ್ನೇ ಲಗ್ನ ಆಗು
ಸುಮ್ನಿರಿ ಸ್ವಾಮಿ, ಅವನನ್ನ ಹೆಂಗ್ ಮದ್ವೆ ಆಗ್ಲಿ? ಅಲ್ಲ, ಒಂದ್ ಸರ ಮಾಡಿಸ್ಕೊಡ್ತೀನಿ ಅಂತ ಹೇಳಿ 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 ಒಂದ್ ಸರ ಮಾಡಿಸ್ಕೊಡೋ ಯೋಗ್ಯತೆ ಇಲ್ಲ. ಇನ್ನು ಅವನು ನಾ ಮದ್ವೆ ಆಯ್ತು ಅಂತಂದ್ರೆ ಅವನ್ ತಾವ್ ಏನ್ ಸಿಕ್ಕುತ್ತೆ ಅಂತ ಹೋಗ್ಲಿ, ಅವನ್ ತಾವ್ ಏನು ಇಲ್ಲ.
ಭಕ್ತೆ. ಒಂದು ಸರವಲ್ಲ, ನೂರು ಸರ ಬೇಕಾದ್ರೂ ಸಿಗುತ್ತದೆ.
ಹ್ಮ್
ನಿನ್ನ ಮೈ ಮೇಲೆ ಹೊರಲಾದಷ್ಟು ಬಂಗಾರ ಸಿಗುತ್ತದೆ ಭಕ್ತೆ. ಅವನನ್ನು ಬಿಡಬೇಡ, ಸಾಮಾನ್ಯದನಲ್ಲ, ಬಿಡಬೇಡ, ಗಟ್ಟಿಯಾಗಿ ಹಿಡಿದುಕೋ ಭಕ್ತೆ.
ಏನ್ ಏನ ಸ್ವಾಮಿ? ಅವನ್ನ ಅವನ್ನ ಆ ಸರಿ ಸ್ವಾಮಿ, ನೀವು ಇಷ್ಟೊಂದು ಹೇಳ್ತಾ ಇದ್ದೀರಾ ಅಂದ್ಮೇಲೆ ನಾನು ಅವನ ಜೊತೆಲೇ ಮದ್ವೆ ಆಗ್ತೀನಿ.
ಅವನ ಮನಸ್ಸನ್ನ ಭಕ್ತೆ.
ಆದ್ರೆ ಯಾಕೋ ನಂಗೆ ಅವನ್ನ ನೋಡ್ತಾ ಇದ್ರೆ ಅವನಿಗೆ ಮಕ್ಳಾಯ್ತವೋ ಇಲ್ವೋ ಅನ್ನೋದೇ ಡೌಟು. ಯಾಕೋ ಯಾವ್ದೋ ಒಂದ್ ನರ ಕೆಲಸ ಮಾಡ್ತಾ ಇಲ್ಲ ಅಂತ ಅರ್ಥ ಅನ್ಸುತ್ತೆ. ಒಂದ್ ಕೆಲಸ ಮಾಡಿ, ಹಂಗೇನಾದ್ರೂ ಮಕ್ಳಾಗ್ಲಿಲ್ಲ ಅಂದ್ರೆ ನಿಮ್ ತವೇ ಬಂದ್ಬಿಡ್ತೀವಿ, ನೀವೇ ಕೊಟ್ಬಿಡಿ ಮಕ್ಳ.
ಭಕ್ತೆ, ಇವಾಗಲೇ ಎರಡು ಒಂದು ಮೂರು ಇದೆ, ಇನ್ನು ಎರಡು ಬೇಕು ಅಂದ್ರೆ ತಾವಾಗೆ ಸೃಷ್ಟಿ ಮಾಡಿಸ್ಕೋಬೋದು ಭಕ್ತೆ.
ಓ ಆಯ್ತು ಬಿಡಿ ಸ್ವಾಮಿ, ಸೃಷ್ಟಿ ಮಾಡಿಸ್ಕೊತೀವಿ ನಾವು.
ಮಿಂಚು, ಯಾರೋ ಸ್ವಾಮಿಗಳು ಬಹಳ ಪ್ರಸಿದ್ಧಿಯಾಗಿರೋ ತರ ಕಾಣಿಸುತ್ತೆ.
ಸಿಕ್ಕ ಸಿಕ್ಕಾಬಟ್ಟೆ ಫೇಮಸ್ಸು, ಮಾತಾಡಂಗೆ ಇಲ್ಲ.
ಹೌದಾ? ಯಾವ ಮಠ?
ಬಾಯ್ಲಿ ಯಾರಿಗೂ ಹೇಳ್ಬೇಡ. ಅವ್ರದ್ದು ಯಾವ ಮಠ ಅಂತ ತಿಳ್ಕೊಂಡಿದ್ಯಾ? ಗೂಟದ ಮಠ. ಹಾ, ಅಷ್ಟೊಂದು ಪವರ್ಫುಲ್ ಆಗದೆ ಅದು. ಹಾ, ನಾನು ಎರ್ರ ಬಿರಿ ಮಂತ್ರ ಹಾಕಿಸ್ಕೊಬಿಟ್ಟಿದ್ದೀನಿ, ನೀನು ಬಗ್ ನಿಂತ್ಕ ಹಾಕ್ತಾರೆ.
ಸ್ವಾಮಿಗಳೇ, ಸ್ವಾಮಿಗಳೇ, ನಿಮ್ಮ ಗೂಟದ ಮಠದ ಭಕ್ತನಾಗಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸಿದ್ರೆ ನಿಮ್ಮ ಗೂಟದ ಮಠದ ಭಕ್ತನಾಗಿ ನಿಮ್ಮ ಪಾದ ಸೇವೆ ಮಾಡ್ತೀನಿ ಗುರುಗಳೇ, ಪಾದ ಸೇವೆ ಮಾಡ್ತೀನಿ. ಈ ಮಿಂಚು ಎಂಬ ಕನ್ಯೆ ನನ್ನ ಪಟ್ಟದ ರಾಣಿ ಆಗ್ಬೇಕು. ಒಂದರಿಂದ ಹತ್ತು ಮಕ್ಕಳಂಗೆ ಪಟ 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 ಅಂತ ಬೀಳಿಸ್ಬಿಡ್ಬೇಕು.
ಹಾ ಹ್ಞೂ ಕಣ, ನಾನು ಹಂದಿ ಮರಿ ಕೆಟ್ಟದೆ ಉದುರಿಸ್ಬಿಡಕ್ಕೆ ಪಟ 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 ಅಂತ.
ನನ್ನ ಆಸೆನ ನೆರವೇರಿಸಿ ಸ್ವಾಮಿಗಳೇ, ನೆರವೇರಿಸಿ.
ಭಕ್ತ ಭಕ್ತ ಭಕ್ತ, ಇಂಥ ಕೆಟ್ಟ ಆಲೋಚನೆಗಳನ್ನು ನೀನು ಮಾಡಬಾರದು. ನಿನ್ ನಿನ್ನ ಮನಸ್ಸಿನಲ್ಲಿ ಇರುವ ಭಾವನೆ ನನಗೆ ಅರ್ಥವಾಗುತ್ತದೆ. ನಿನ್ನಂತ ನನ್ನಂತ ಸ್ವಾಮಿಗಳು ಪೂಜೆ ಮಾಡೋ ಭಾಗ್ಯ ಐತೆ. ನಮ್ಮದ ಮಠಕ್ಕೆ ಬಂದು ನೀವು ಪೂಜೆಯನ್ನು ಮಾಡಿದ್ರೆ ನಿಮಗೆ ಪ್ರಸಾದೆಲ್ಲ ಶುದ್ಧಿಯಾಗುತ್ತೆ ಭಕ್ತ.
ಗುರುವೇ, ನಾನು ಏನ್ ಗುರುವೇ, ನಾನು ಸ್ವಾಮಿ ಸನ್ಯಾಸಿ ಆಗ್ಬೇಕಾ? ಅಲ್ಲ, ಜೀವನದಲ್ಲಿ ನಾನೇನೇನೋ ಆಸೆ ಇಟ್ಕೊಂಡಿದ್ದೀನಿ, ನೀವು ನೋಡಿದ್ರೆ ಸನ್ಯಾಸಿ ಆಗು ಅಂತೀರಲ್ಲ, ಇದು ನ್ಯಾಯನ, ನೀತಿನ, ಧರ್ಮನ?
ಹೌದ್
ಇದು ನಿಮ್ಗೆ ಸರಿನಾ? ಗುರುಗಳೇ, ಏನಾದ್ರೂ ಮಾಡಿ ನನ್ನ ಆಸೆನ ನೆರವೇರಿಸಿ ನಿಮ್ಮ ಪಾದ ಸೇವೆ ಮಾಡ್ತೀನಿ.
ಹೌದು ಸ್ವಾಮೀಜಿ, ಪಾಪ ಹೋಗಿ ಹೋಗಿ ಅವನನ್ನ ಸನ್ಯಾಸಿ ಆಗು ಅಂತ ಹೇಳ್ತಾ ಇದ್ದೀರಲ್ಲ, ಹಂಗ ಅನ್ಬೇಡಿ ಪಾಪ. ಛೇ ನೋಡಿ, ಅವನ ಜಾತಕದಲ್ಲಿ ಏನಾದ್ರೂ ದೋಷ ಇದ್ರೆ ಶಾಂತಿ ಹೋಮ ಹವನ ಏನಾದ್ರೂ ಮಾಡ್ಸಿದ್ರಾಯ್ತು. ಸ್ವಾಮಿಗಳೇ, ನಿಮ್ ಗೂಟಕ್ಕೆ ಪುಣ್ಯ ಬರ್ತದೆ, ಹೆಂಗಾದ್ರೂ ಮಾಡಿ.
ಭಕ್ತೆ, ಅದು ನಾನಾಗಿ ಕರುಣಿಸೋದಲ್ಲ,
ಆ ಮತ್ತೆ ಮತ್ತಿನ್ಯಾರು?
ಅವನ ಜಾತಕದಲ್ಲಿ ದೋಷ ಇದೆ.
ಓ
ಆ ದೋಷದಿಂದ ಪರಿಹಾರ ಆಗ್ಬೇಕಾದ್ರೆ ಮೂರು ಅರ್ಧ ವರ್ಷಗಳ ಕಾಲ ಪುಣ್ಯ ಪು ಸನ್ಯಾಸತ್ವವನ್ನು ಸ್ವೀಕರಿಸಿ ಕರ್ನಾಟಕದ ಎಲ್ಲಾ ದೇವಾಲಯಗಳಿಗೆ ಪ್ರದಕ್ಷಿಣೆ ಹಾಕಿ ಬಂದರೆ ಅವನಿಗೆ ಕಾರ್ಯ ಸಿದ್ಧಿಯಾಗುತ್ತೆ ಭಕ್ತೆ.
ಹ್ಮ್ ಹ್ಮ್ ಮೂರುವರೆ ವರ್ಷ ಎಲ್ಲ ದೇವಸ್ಥಾನ ಪ್ರದಕ್ಷಿಣೆ. ಅಯ್ಯೋ, ಅಲ್ಲೇ ನೇತಾಡ್ಕೊಂಡ್ ಬಂದಿರ್ತೀಯ, ಮದ್ವೆ ಆದ್ರೂ ವೇಸ್ಟೇ.
ಅಲ್ಲ ಸ್ವಾಮಿ, ನನ್ನ ಜಾತಕದ ಕತೆ ಹಂಗಿರ್ಲಿ.
ಆ ಹ್ಮ್ ಆ
ಮಿಂಚು, ಈ ಸ್ವಾಮಿಗಳ ಧ್ವನಿನ ನಾನೆಲ್ಲೋ ಕೇಳಿದ್ದೀನಿ, ಈ ಸ್ವಾಮಿ ನಾನು ಎಲ್ಲೂ ನೋಡಿಲ್ಲ.
ಹ್ಮ್ ಹೌದಾ? ಹಾ ಹಾ
ಆದ್ರೆ ಈ ಸ್ವಾಮಿ ಧ್ವನಿನ ಮಾತ್ರ ಎಲ್ಲೋ ಕೇಳಿದ್ದೀನಿ.
ನನ್ ನನಗೆ ಹಂಗ ಅನ್ನಿಸ್ತಾ ಇಲ್ಲ, ಧ್ವನಿನ ಎಲ್ಲೋ ಕೇಳ್ದಂಗಿದೆ ಅಂತ ಅನ್ನಿಸ್ತು ಒಂದ್ಸತಿ.
ಎಲ್ಲಿರ್ಬೋದು?
ಆದ್ರೆ ಈ ಹೊಟ್ಟೆ ಶೇಪ್ನ ಎಲ್ಲೋ ನೋಡ್ದಂಗದೆ, ಆದ್ರೆ ಅದ್ ಎಲ್ಲಿ ಅಂತ ನೆನ್ಪಾಗ್ತಾ ಇಲ್ಲ. ಅವಾಗಿಂದ ಯೋಚನೆ ಮಾಡ್ತಾ ಇದ್ದೆ.
ಭಕ್ತೆ.
ಲೇ ಮಿಂಚು, ನಿನ್ ಕಾಲ್ಗೆ ಚಕ್ರ ಜೋಡಿಸ್ಕೊಬಿಟ್ಟಿದೀಯ. ಯಾವಾಗ್ಲೂ ಮನೆ ಬಿಟ್ಟಿ ಬೀದ್ ಬೀದಿ ಸುತ್ತಿಯಲ್ಲ, ನಿಂಗೆ ನಾಚಿಕೆ ಮಾನ ಮರಿದ್ ಏನೂ ಇಲ್ವಾ? ಅದೆಲ್ಲ ಸರಿ, ಇವ್ರು ಯಾ ಮಾಡ್ತವ್ರು ಸ್ವಾಮಿಗಳು?
ನೀನು ಇಲ್ಲೇ ಅಂತಿದೀಯಾ? ಲೇ ಗಿರಿ, ಯಾವಾಗ್ಲೂ ಮನೆಯ ಬಿಟ್ಬಿಟ್ಟು ಹಾಸ್ಪಿಟ್ಲ್ ಬಿಟ್ಬಿಟ್ಟು ರೋಡ್ ರೋಡ ತಿರ್ತೀಯಲ್ಲ ಹಿಂಗೆ, ನಿಂಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವೇ?
ಥೂ ರೀ ಶ್ಯಾಮ್, ನಾನ್ ಇಷ್ಟ ಬಂದಾಗ ಸುತ್ತೀನಿ, ಅದನ್ ಕೇಳಕ್ಕೆ ನೀನ್ ಯಾವ ಊರ್ ದಾಸಯ್ಯ? ಬಂದ್ಬಿಟ್ಟ ನಂದೆಲ್ ಕಡ್ಡಿ ಹಾಕ್ಲಿ ಅಂತ. ನನಗೆ ತಲೆ ಕೆಟ್ಟಿ ಕೆರ ಹಿಡಿದು ಹೋಗ್ಬಿಟ್ಟದೆ. ಈ ಸ್ವಾಮಿ ಧ್ವನಿನ ಎಲ್ಲೋ ಕೇಳಿದಿನಲ್ಲ, ಗೂಟದ ಮಠ ಅಂತ ಬೇರೆ ಅಂತಾನೆ.
ಅದೆಲ್ಲ ಅದೆಲ್ಲ ಸರಿ, ಯಾವ ಮಾಡ್ತವ್ರು ಈ ಸ್ವಾಮಿಗಳು?
ಬಕ್ ಗೂಟದ ಮಠ ಸ್ವಾಮಿ, ಗೂಟದ ಮಠ.
ಆ ಇವ್ರನ್ನ ನೋಡ್ತಾ ಇದ್ರೆ ಕಾಮ ತುಂಬಿಕೊಂಡು ಬೆದೆಗೆ ಬಂದಿರೋ ತರ ಕಾಣ್ತಾರೆ. ಆದ್ರೆ ಈ ಇಲ್ಲೋ ನೋಡಿದ್ನಲ್ಲ,
ದೂರ ನಿಂತು ಮಾತಾಡಬೇಕು.
ಏ ಇವನು ನಮ್ಮ ಚಿನ್ನದ ಕೆಲಸ ಮಾಡೋ ವಾಸು ತರ ಅವನೇ. ಆದ್ರೆ ಈ ಗಡ್ಡ ಈ ಬಟ್ಟೆ ಮಾತ್ರ ಚೇಂಜ್ ಆಗ್ಬಿಡದೆ. ಚೆಕ್ ಮಾಡಿ ನೋಡೇ ಬಿಡುವ.
ಹೌದಾ?
ಲೇ ಭಕ್ತ, ಹಾಗೆಲ್ಲ ಮುಟ್ಟಬಾರದು, ದೂರ ನಿಂತು ಮಾತಾಡು. ನನ್ನ ಶಾಪಕ್ಕೆ ಗುರಿಯಾಗಬೇಡ.
ನಾನೇನು ಮಾಡ್ಲಿಲ್ಲ, ಇವನೇ ಇವನೇ.
ನಾನು ಫಸ್ಟೇ ಹೇಳಿದೀನಿ, ಇರೋದು ಎರಡು ವರ್ಷ, ಅಲ್ಲಿ ಗಂಟ ನಿಂದು ದ್ವೇಷ ದೋಷ.
ಅದೇ ಅದೇ ಆಮೇಲೆ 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 ನೀವೇ ಸಿಗ್ತೀರಲ್ಲ
ಲೇ ಗಿರಿ, ಲೇ ಗಿರಿ, ಏ ಸಾಪಾಗಿ ಅಂತವ್ರೆ ಮಾಡ್ತಾರೋ, ಇಟ್ಕೊಳ್ಳೋ, ಚೆಕ್ ಮಾಡೇ ಬಿಡುವ.
ಅದ್ ನೀನ್ ಹೇಳ್ದಂಗೆ ಆಗ್ಲಿ. ಆ
ಲೇ ಬುಡ್ರೋ ಬುಡ್ರಲ್ಲ ಆ
ಬಿಡು. ಇನ್ನೇ ಅದು ಇನ್ನೇನ್ ಬಿಚ್ಚಿ ಬಿಡು, ಅಲ್ಲೇ ಕಾಣ್ತಲ್ಲ. ಇನ್ ಅದನ್ ಬೇರೆ ಅದನ್ ಬೇರೆ ಯಾಕೆ ಬಿಚ್ಚಿ ಒಳಗ್ ಹಾಕೋನೋ ಇಲ್ವೋ?
ಲೇ ವಾಸು, ಈ ಸ್ವಾಮೀಜಿ ವೇಷ ಹಾಕ ಬಂದು ನಾನು ಮುದ್ದು ಗುಲಾಬಿ ಮನ್ಸು ಕೆಡ್ಸ್ಬೇಕು ಅಂತ ಮಾಡಿದ್ಯೇನೋ ಲೇ ಅವಿವೇಕೆ.
ಇಲ್ಲ ಕಣೋ, ಆ ಗುಲಾಬಿನೇ ನಂದು ಕಣೋ.
ಓ ಗುಲಾಬಿ ನಿಂದು. ಲೇ ಮಾವ, ಇವನು ವಾಸು ಅಂತ ಗೊತ್ತಿಲ್ದೆ ಇಷ್ಟೋ ತನಕ ಅವ್ನ್ ಕಾಲಿಗೆ ಬೇರೆ ಬಿದ್ದೆ ಕಣೋ. ಮಾವ ಏನಂತಾನೆ ಗೊತ್ತಾ, ನಿನ್ನ ಏನಾದ್ರೂ ಮದ್ವೆ ಆಯ್ತು ಅಂತಂದ್ರೆ ಮಾವ ನಿನಗೆ ಹುಟ್ಟೋ ಮಕ್ಳಿಗೆ ಅದೇ ಇರಲ್ವಂತೆ, ಅಂದ್ರೆ ಅಂಗಾಂಗನೇ ಇರಲ್ವಂತೆ, ಹ್ಞೂ ಎಲ್ಲ ವಕ್ರವಾಗಿ ಹುಡ್ತಾವಂತೆ.
ಹಾ ಹಾ ಅದು ಹಂಗೆ ಹಿಂಗೆ. ಹಾ ಹಾ
ಲೋ ನಿನಗೇನಂತ ಗೊತ್ತಾ ಇವನು, ಅಕಸ್ಮಾತ್ ನಿನ್ನ ಏನಾದ್ರೂ ಮದ್ವೆ ಆಯ್ತು ಅಂತಂದ್ರೆ ಫಸ್ಟ್ ನೈಟ್ ಅಲ್ಲೇ ಸತ್ ಹೋಗ್ತೀನಂತೆ. ಆ ತರ ಎಲ್ಲ ಹೇಳಿ ನನ್ನನ್ನ ನಂಬಿಸಿ ಹೊಡ್ಕೊಂಡು ಹೋಗ್ ನೋಡಿದಾನೆ. ಏನ್ ನೋಡ್ತಾ ಇದ್ದೀರಾ?
ಹಂಗೆಲ್ಲ ಅನ್ನ, ಹಂಗೆಲ್ಲ ಅನ್ನ,
ಹಿಡ್ಕೊಂಡು ಹಾಕ.
ಲೇ ಲೇ ಮಿಂಚು, ಅಯ್ಯೋ ಬಿಡ್ರಪ್ಪ, ನಾನು ಹೊಡಿಬೇಡಿ, ನಾನು ಸಾಯಿಸ್ಬಿಡ್ಬೇಡಿ ಬಿಡ್ರೋ.
ಹಂಗೆಲ್ಲ.
ಮಿಂಚು ಬರ್ತೀನಿ, ನಾನು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ಬೇಕು ಅಂತಿದ್ದೀನಿ ರೇ, ನೆಕ್ಸ್ಟ್ ಪಾಯಿಂಟಲ್ಲಿ ಬರ್ತೀನಿ.
ಏನು ಸ್ವಿಟ್ಜರ್ಲ್ಯಾಂಡ್ ಹೋಯ್ತಾನಂತೆ, ಸ್ವಿಟ್ಜರ್ಲ್ಯಾಂಡ್ಗೆ. ತಲೆ ಬುಂಡೆ ಕಸಿ ಮಾಡಿಸ್ಕೊ ಮೊದ್ಲು, ಕೂದ್ಲು ಬೆಳಿಲಿ.
ಲೇ ಗಿರಿ, ಯಾವಾಗ ನೋಡ್ರುವೆ ನನ್ನ ಮಾವನ ಮಗಳು ಮಿಂಚು ಹಿಂದ್ಗಡೆನೇ ಸುತ್ತಿಯಲ್ಲ ನೀನು. ಹಾ, ನಿಂಗೆ ಮಾನ ಮರ್ಯಾದಿಲ್ಲ ನಿನ್ಗೆ?
ಏ
ಅಲ್ಲ, ನೀನು ಬ್ಯಾಕಿ ಕೆಲಸವೇ ಇಲ್ವೇ ನಿಂಗೆ? ಅವಳಿಂದ ಸುತ್ತದೆ ಕೆಲಸ ನಿಂಗೆ.
ಸುಮ್ನಿರ ಮಾವ, ಪಾಪ ಯಾಕೆ ಅವನಿಗೆ ಬೈತ್ಯಾ? ಪಾಪ ಅವನೇನ್ ತಪ್ಪು ಮಾಡ್ದ ನೋಡು, ಹೇಗ್ ನಿಂತಿದ್ದಾನೆ, ಶ್ರವಣ ಬೆಳಗೊಳದ್ ಗೊಮ್ಟಪ್ಪ ನಿಂತ.
ಮಿಂಚು, ನಾನೆಲ್ಲಿ ಗೊಮಟೇಶ್ ತರ ಕಾಣ್ತಾ ಇದ್ದೀನಿ? ನಂಗೆಲ್ಲ ಹೇಳಿದ್ರೆ ತುಂಬಾ ನಾಚಿಕೆ ಆಗುತ್ತೆ.
ಲೇ ಲೇ, ಈ ಬೂಟ್ ಆಟಿಕೆಗಳನ್ನ ಬಿಟ್ಬಿಡ, ಇದೆಲ್ಲ ಮುಂದೆ ಚೆನ್ನಾಗಿರಲ್ಲ. ಮಿಂಚು ಬಾ, ನಮ್ಮ ಮನೆ ಹೋಗುವ.
ಹಾ ಬತ್ತಿ ನಡಿ ಮಾವ.
ಬಾ ಮಾವ, ಬಾ ಓನ್ ಬಾ ಬಾ.
ಮಿಂಚು, ನನ್ನ ಮುದ್ದು, ನನ್ನ ಬಂಗಾರ, ನೀನ್ ಸಿಗ್ದಲ್ಲ ನಮ್ಗೆ ಅರ್ಥ ಆಯ್ತು.
ನೆಕ್ಸ್ಟ್ ನಮ್ಗೆ.